ದೇವ್ರನಾಮಕ್ಕೆ ಸ್ತೋತ್ರವಾಗಲಿ ನನ್ನ ಹೆಸರು ಆ್ಯವ್ರಿಲ್ ಪ್ರವ್ಯ ಅಂತ ನಾನು ಮಂಗಳೂರಿಂದ ಬಂದಿದ್ದೇನೆ ನಾನು ಒಂದು ವರ್ಷದ ಮಗು ಇರುವಾಗ ನನ್ನ ತಂದೆ ತಾಯಿ ನನ್ನನ್ನು ಯಂಗ್ ಪಾರ್ಟ್ನ ಪ್ಲಾನಿಗೆ ಜಾಯಿನ್ ಮಾಡಿದರು ಅದೇ ರೀತಿ ಚಿಕ್ಕನಿಂದಲೂ ಪ್ರತಿಯೊಂದು ಎಕ್ಸಾಮ್ಸಿಗೆ ಹೋಗೋ ಮುಂಚೆ ನನ್ನ ತಾಯಿ ಪ್ರೇಯಟ್ ಅವರಿಗೆ ಕಾಲ್ ಮಾಡ್ತಿದ್ದರು ಹಾಗೆ ದೊಡ್ಡದಾದ ಮೇಲೆ ನಾನು ಕೂಡ ಎವ್ರಿ ಎಕ್ಸಾಮ್ ಬಿಫೋರ್ ಟು ಈಚ್ ಆ್ಯಂಡ್ ಎವ್ರಿ ಎಕ್ಸಾಮ್ ಅಷ್ಟು ಕಾಲ್ ದ ಪ್ರೇಯರ್ ಟವರ್ ಆ್ಯಂಡ್ ದೀಸ್ ಟು ಪ್ರೇ ಫಾರ್ ಮೀ ಆ್ಯಂಡ್ ಐ ಅಷ್ಟು ಆಲ್ಸೋ ಮೇಲ್ ಪಾಲ್ ದಿನಕರ ಅಂಕಲ್ ಆ್ಯಂಡ್ ಹೀಸ್ ಟು ಎರ್ ಮೀ ವಿತ್ ಎನ್ಕರೇಜಿಂಗ್ ಮೆಸೇಜಸ್ And before every exams, I used to read the prayer card provided by Jesus Calls Ministry. So throughout my school days, I was uh, blessed by God, uh, in, throughout my academics, and I used to participate in inter-school competitions and I've won a lot of prizes. I've got a lot many certificates, all because of, uh, God, by God's grace. ಅದೇ ರೀತಿ ಟೆಂತಲ್ಲಿ ನಾನು ನನ್ನ ಸ್ಕೂಲ್ಗೆ ಸೆಕೆಂಡ್ ಟಾಪರ್ ಟಾಪರಾಗಿ ಹೊರಬಂದೆ ವಿತ್ ನೈಂಟಿ ಫೈವ್ ಪಾಯಿಂಟ್ ಫೋರ್ ಪರ್ಸೆಂಟೇಜ್ ಅದೇ ರೀತಿ ಟೆಂತ್ ಆದಮೇಲೆ ನಾನು ಕಾಲೇಜ್ ಜಾಯ್ನ್ ಆದೆ ಕಾಲೇಜ್ ವೆರ್ ಐ ವೆಂಟ್ ದೇ ವರ್ ಮೋರ್ ದೆನ್ ತೌಸಂಡ್ ಫೈವ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಸೊ ಡ್ಯೂರಿಂಗ್ ಮೈ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಐ ಟು ಆಸ್ ಗಾಡ್ ದೇವರೇ ನಾನು ಎಷ್ಟು ಜನದ ಮಧ್ಯದಲ್ಲಿ ಅಟ್ಲೀಸ್ಟ್ ಟಾಪ್ ಆದರೂ ಸಾಕು ನನಗೆ ಅಷ್ಟು ಆದರೂ ಆಗಬೇಕು ನನಗೆ ಅಂತ ಆದರೆ ದ ಒನ್ ಸಬ್ಜೆಕ್ಟ್ ಕಾಲ್ಡ್ ಬಿಸ್ನೆಸ್ ಸ್ಟಡೀಸ್ ಐ ಟು ಫೈಂಡ್ ಇಟ್ ರಿಯಲಿ ವೆರಿ ಡಿಫಿಕಲ್ಟ್ ಆ ಸಬ್ಜೆಕ್ಟ್ ನನಗೆ ಓದುವಾಗ ನೆನಪಿಗೆ ಬರ್ತಿರಲಿಲ್ಲ ಸೊ ಬಿಫೋರ್ ಐ ಟು ಸ್ಟಡಿ ದಟ್ ಎಕ್ಸಾ ಫಾರ್ ದಟ್ ಸಬ್ಜೆಕ್ಟ್ ಐ ಟು ಆಸ್ ಗಾಡ್ ದೇವರೇ ನೀನೇ ನನಗೆ ಇದು ಎಕ್ಸಾಮಿಗೆ ಎಕ್ಸಾಮಲ್ಲಿದ್ದ ನನಗೆ ನೆನಪಿಗೆ ತರಬೇಕು ನೀನೇ ನನಗೆ ಸಹಾಯ ಮಾಡಬೇಕು ನನಗೆ ಅಟ್ಲೀಸ್ಟ್ ನೈಂಟಿ ಸ್ಕೋರ್ ಮಾಡಬೇಕು ಈ ಸಬ್ಜೆಕ್ಟಲ್ಲಿ ಹಾಗೂ ಓವರ್ ಆಲ್ ಪರ್ಸೆಂಟೇಜ್ ಅಂತ ಸೊ ಐ ವಾಸ್ ಮೇಲ್ಡ್ ಪಾಲ್ ದಿನಕ ರಂಗುಲಹಣಿ ಎಸ್ ಜಿ ವಿತ್ ಏಷಯಾ ಫೋರ್ಟಿ ಒನ್ ಟೆನ್ ವಿತ್ ಸೇಸ್ ನೀನಂತೂ ಹೈದ್ರಾಬ್ಯಾಡ ನಾನೇ ನಿನ್ನೊಂದಿಗಿದ್ದೇನೆ ದಿಗ್ಗ್ರಮೆಗೊಳ್ಳದಿರು ನಾನಿನ ದೇವರು ನಾನೇ ನನ್ನ ಬಲಪಡಿಸ್ತೇನೆ ಹೌದು ನನಗೆ ಸಹಾಯ ಕೊಡುತ್ತೇನೆ ನನ್ನ ಧರ್ಮದ ಬಲಗೇ ನಿನಗೆ ಆಧಾರ ಮಾಡ್ತೇನೆ ನಮ್ಮದಾಗಿ ಸೊ ಐ ಐ ಐ ಐ ಐ ಐ ಫರ್ಮ್ಲಿ ಬಿಲೀವ್ ಇನ್ ದ್ಯಾಟ್ ಐ ವೆಂಟ್ ಟು ಈ ಆ್ಯಂಡ್ ಎವ್ರಿ ಎಕ್ಸಾಮ್ ಐ ರೋಟ್ ಐ ರೋಟ್ ಆಲ್ ದಾಮ್ಸ್ ಆ್ಯಂಡ್ ಐ ಕೇಮ್ ಬ್ಯಾಕ್ ಆ್ಯಂಡ್ ಐ ಪ್ರೇಡ್ ಒನ್ಸ್ ಅಗೇನ್ ದಟ್ ದೇವರೇ ನನಗೆ ನೈಂಟಿ ಪರ್ಸೆಂಟ್ ಬಂದರೂ ಸಾಕು ನೈಂಟಿಸೆಟ್ ಇದ್ದರೂ ಸಾಕು ಅಂತ ಸೊ ಆನ್ ಡೇ ಆಫ್ ರಿಸಲ್ಟ್ಸ್ ನನ್ನ ರಿಸಲ್ಟ್ಸ್ ನೋಡಿದಾಗ ನನಗೇನು ನಂಬಲಿಕ್ಕಾಗಲಿಲ್ಲ ನಾನು ನನ್ನ ರಿಸಲ್ಟ್ ಏನ್ ಎರಡು

And I was the second topper among more than 1500 students. Fantastic. So, you, you wanted to be one among the 15 top 15, yeah. but God me. made you number two. Yeah. So God gave me more than I prayed and more than I uh, expected. So uh, everything was because of God and I also want, I want to thank uh, Jesus Christ uh, ministry for their wondrous prayer support uh, till today. So thank you very much. Your testimony is such a comfort to so many people, so they can look forward to receiving top ranks, not just pass, but top ranks. <laughs> God doesn't want you to be a mediocre person, God wants you to be at the top.

ಟು ಕಮ್ ವಿತ್ ಯೂ ಆಲ್ ಬಿಕಾಸ್ ಹಿ ವಿಲ್ ಸಿಟ್ ನೆಕ್ಸ್ಟ್ ಟು ಯು ಆ್ಯಂಡ್ ಹೀ ವಿಲ್ ಸಪೋರ್ಟ್ ಯೂ ದೇವರ್ ನಿಮ್ಮ ಜೊತೆಗೆ ಇರ್ತಾರೆ ನೀವು ಎಕ್ಸಾಮ್ ನೀವು ಮಾತ್ರ ಅಲ್ಲ ದೇವ್ರು ನಿಮ್ಮ ಜೊತೆ ಎಕ್ಸಾಮ್ ಬರೆಯೋದು ಅದೇ ರೀತಿ ಬಿ ಎಂಡ್ ಪಾರ್ಟ್ನರ್ ಇನ್ ಜೀಸಸ್ ಕಾಲ್ಸ್ ಪ್ರೇಯರ್ ಮಿನಿಸ್ಟ್ರಿ ಆ್ಯಂಡ್ ದೇ ವಿಲ್ ಸಪೋರ್ಟ್ ಯು ವಿತ್ ದ ಪ್ರೇಯರ್ಸ್ ಥ್ರೂ ಔಟ್ ಯೋ ಎಕ್ಸಾಮ್ಸ್